ಮಗೇಲ್ ಒಂದೆರಡು ಸುತ್ತಿದ್ರು ಸಾಕು.
ಬಿದಿರಮ್ಮ ತಾಯಿ ಕೇಳಿ.
ನೋಡಿ, ಒಂದು ಕಾಯಿ ಬೇಕಾಗೋದಿತ್ತು ಕೆಲವಯ್ಯ. ಸಣ್ಣ ಕೆರೆ ನೀನು. ಆಯ್ತು, ಅಲ್ಲಿ ಗೆದ್ದಿ ಕೊಯ್ದು.
ಗೆದ್ದಿ ಹುಟ್ಟೆ.
ಗೆದ್ದಿ ಹುತ್ತಿ ಆಯ್ತು. ನೋಡ್ತೇನೆ. ಆಯ್ತೇನೆ. ಇದು ಒಂದು ಮಗೇಲ್ ಒಂದೆರಡು ಸುತ್ತಿದ್ರು ಸಾಕು. ಸಾಕಬೇಕು ಹೇಳಿ. ಈಗ ಮಸಾಲೆ ಗಂಧ ಹಾಕಬೇಕಲ್ಲ ಅದು. ಹಾಂ, ಇಷ್ಟಾದ್ರೂ ಸರಿ.
ಅದೇ.
ಮಾರಯ್ಯ.
ಇದೇ ಬೆಂಕಿ ನಂಗೆ ಏರುಪ್ ಮಾಡಿ ನಾನು ಇದು ಬೇಡ ನನಗೆ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಕಲ್ಚಿಪ್ಪಿಯನ್ನು ಇವತ್ತು ಒಂಚಿಪ್ಪಿಯನ್ನು ಮಾಡ್ತಾ ಇದ್ದೇವೆ.
ಕಲ್ಚಿಪ್ಪಿ ಅಲ್ವೇ, ಒಂದ್ ಚಿಪ್ಪಿ.
ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ನಮ್ಮ ಅಮ್ಮಮ್ಮ ಅವರು ಕಲ್ಚಿಪ್ಪಿ ಚಿಪ್ಪಿಕಲ್ಲನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಗಮನಿಸಿ, ಲೈಕ್ನ ಮರೆಯಬೇಡಿ, ಹಾಕೇ ಹಾಕಿ.
ಚಿಪ್ಪಿ ಎಲ್ಲ ಮಾಡಾಗುವವರಿಗೆ ನಿಂದೊಂದು ಹಾಡು ಹೇಳು, ಸ್ವಲ್ಪ ಎಂಟರ್ಟೈನಿಂಗ್ ಆಗಿರಲಿ. ಅದ್ಯಾವ್ದು ಹಾಡು ಹೇಳ್ತಿದ್ಯಲ್ಲ ಮಗ ಅದೇನೆ? ಬಿದಿರು ಬಿದಿರು ಅಂತ ಹೇಳು, ಸೂಪರ್ ಅದದು. ಮೊಕ್ಕ ಇಲ್ಲಿ ನೋಡ್ಕೊಂಡು ಹೇಳು.
ಬಿದಿರಮ್ಮ ತಾಯಿ ಕೇಳೆ, ನೀನಾರಿಗಲ್ಲದವಳೇ, ಹುಟ್ಟುತ್ತ ಹುಲ್ಲುವಾದೆ, ಬೆಳೆಯುತ್ತ ಬಿದಿರುವಾದೆ, ಬೆಟ್ಟದ ಕೆಳಗೆ ಇದ್ದೆ, ಅದರುದ್ದ ಬೆಳೆದು ನಿಂತೆ, ರಂಗನಿಗೆ ಕೊಳಲು ಆದೆ, ಕನ್ನನಿಗೆ ತೊಟ್ಟಿಲಾದೆ, ಆಡುವ ಮಕ್ಕಳಿಗೆ ಓಡುವ ಕುದುರೆಯಾದೆ, ಊರೂರು ಸೂರುವಾದೆ, ಕೂರಿಗೆಯ ಕೋಲುವಾದೆ, ನಮ್ಮಜ್ಜ ನಡೆಯಲಿಕ್ಕೆ ಊರುಗೋಲುವಾದೆ, ಮದುವೆಯ ಹಂದರಕ್ಕೆ ನೀ ಹಸಿರು ಗಂಬವಾದೆ, ನಮ್ಮ ಮದು ಬಿದಿರಮ್ಮ ತಾಯಿ ಕೇಳೆ, ನೀನಾರಿಗಲ್ಲದವಳೆ, ಮೈ ತುಂಬಿ ಕುಣಿಯರಿಗೆ ನಂದಿಯ ಕಂಬವಾದೆ, ಕಾಳನ್ನು ಕೂಡಿಡಲು ಕಟ್ಟಿದ ಕಣಜವಾದೆ, ಬತ್ತಾವ ಕೇರುವಂತ ಮುತ್ತಿನ ಮರವಾದೆ, ನೀರಲ್ಲಿ ತೆಪ್ಪವಾದೆ, ಬೇಸ್ತರಿಗೆ ಹುಟ್ಟುವಾದೆ, ಮತ್ತೋರಿಗೆ ಎಣಿಯಾದೆ.
ಸತ್ತವಾಗಿ ಚಟ್ಟವಾದೆ ಬಿದಿರಮ್ಮ ತಾಯಿ ಕೇಳೆ ನೀನಾರಿಗಲ್ಲದವಳೇ. ಧನ್ಯವಾದಗಳು.
ಆಯ್ತು, ಹಾಡು ಮುಗಿದ್ರು ಚಿಪ್ಪಿ ಮಾಡೇ ಮುಗಿಲ್ಲಲೇ.
ಹಾಡು ಪಡ ಪಡ.
ಮತ್ತೊಂದು ಹೇಳೆ.
ಒಂದು ಇದಾಗುತ್ತೆ.
ಮತ್ತೊಂದು ಹೇಳಿ ಅತ್ತೆ.
ಇದು ನಾವೆಲ್ಲ ಸಣ್ಣ ಇರ್ಬೇಕಾರೆ ನಮ್ಮ ಅಜ್ಜಿ ಮೇಲೆ ಮಾಡ್ತಿರು ಒಂದು ಚಿಪ್ಪಿನ. ಇಟ್ಟಿಟ್ಟೆ ಇಟ್ಟಿಟ್ಟೆ ನಾಲ್ಕು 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 ಚಿಪ್ಪಿ ಹಾಕ್ತಿರು ಎಲ್ಲ ಮೊಮ್ಮಕ್ಕಳಿಗೆ. ಎಲ್ಲರೂ ಹಬ್ಬದಾಗೆ ಇದ್ರಾಗೆ ದಿನ ಮಾಡ್ತಿರು ಅಲ್ಲಿ. ನಾವು ರಜೆ ಅಂದ್ರೆ ಅಜ್ಜಿ ಮೇಲೆ ಉಳ್ದಾಗಿತ್ತಲ್ಲ. ಒಂದು 2 ತಿಂಗಳ ದಿನ ಇರ್ತಿತ್ತು. ಒಂದಿನ ಒಂದೊಂದು ದಿನ ಸೋಮವಾರ ದಿನ ಎಲ್ಲ ಇರೋದಲ್ಲಾಗಿತ್ತು ವಾರ ಹೇಳಿ.
ಇದಕ್ಕೆ ಹಿಂಗ್ ಮಾಡೋಕಾತಿತ್ತು. ಈ ಚಿಪ್ಪಿಕಲ್ ಹಿಡ್ಕೊಂಡು ಪುಟು ಪುಟು ಪುಟು.
ಅಲ್ಲಿ ಮಾರೋಕ್ ಬರ್ತೀರಲ್ಲೇ.
ಇದು ಆಕಾರ ಎಂತದಳು ಒಂದಮನಿ ನಂಗಾರೆ.
ಈ ಚಿಪ್ಪಿ.
ಮುಂದೆ ಹೋಗ್ಬೇಡ, ಇಲ್ಲೇ ಇರು. ಮುಂದೆ ಹೋಗ್ಬೇಡ,
ಎಣ್ಣೆ.
ಅಲ್ಲಿ ಮುಂದೆ ಹೋಗ್ಬೇಡ.
ಚಿಪ್ಪಿಕಲ್ ಹಾಕೋದು.
ಸಕೆ.
ಸರಿ ಸರಿ, ಹಾಕ್ತಾ ಹಾಕ್ತಾ.
ಚಿಪ್ಪಿಕಲ್ಲಿ ಹಾಕೋದು ಅದು. ಹಾಂ, ಸಾಕು.
ಇದ್ರೊಳಗೆ ಹಾಕ್ಬೇಕು, ಕುಟ್ಟೋಕೈತೆ.
ಹಾಂ, ಅದು ಹಾರಿ ತಂದಿಟ್ಟ ನೋಡು ನಮ್ಮ ಅಜ್ಜಂದ ಹಾರಿ. ಮಾತ್ರ ಜಜ್ಜೆ ಸಾಕು ಬಡಿದ್ರೆ.
ಹೌದು.
ಖಾರ ಹೋಗುದೇ ಪ್ರೇಮ?
ಇಲ್ಲ.
ಮಸಾಲೆ ಹಾಕ್ತಿದೆ ಅದೇ.
ಹೌದು, ಖಾರ ಹಾಕನೆ ಮೆಣಸು ಕೆಂಪೇ ಆಗದ.
ಹೌದಾ?
ಇದ್ರಟ್ಟೆ ವಿಡಿಯೋ ಮಕ್ಕ.
ಈರುಳ್ಳಿ ಈ ಬದಿಯಿಂದ ಹಾಕು, ಕಾಣೋದಿಲ್ಲ. ಮೂರು ಹಾಕನೆ ಒಳಗಡೆ ಸಾಕಾಗುದಲ್ಲ. ಮೂರು ಬಳಸಿಗೆ
ಹಾಕಿದ್ರೆ ಹೇಳ್ದು ಪಕ್ಕ.
ಕಡಿಮೆ ನಾನು
ಬಳಚೋದ್ರಲ್ಲಿ ಒಂದೆರಡು ಮೂರು ಹಾಳಾಗಿತ್ತೆ. ಸಾಕೆ, ಬೆಂಕಿ ಆಯ್ತು
ಮಾಡಿ ಬಿಸಿ.
ನೋಡು. ನಮ್ಮನೆ ಮೋಡ ಆಯ್ತು, ಬೆಳಕು ಕತ್ಲೆ ಹಾಕೊಂಡು ಮಗ ಆಚೆ ನಿಂತ್ಕೊಂಬೇಡಿ, ಕಾಣೋದಿಲ್ಲ ಇಲ್ಲಿ.
ಅಲ್ಲ.
ಬೆಸ್ಟ್ ಆಯ್ತಲ್ಲ ಕುದ್ರೆ.
ಬುಜ್ಜಿ ಕಾಕಬಾ.
ಬುಜ್ಜಿಯಲ್ಲಿ
ಈಗ ಹಾಕು ಬಳಚಲ್ವೇ?
ಅಂತದಿಲ್ಲ.
ಹಾ.
2X ಅಲ್ಲಿ ಅಲ್ಲ.
ಏ ಯಾವ
ಏ, ಅಲ್ಲಿ ಮುಂದೆ ಬೇಡ, ಮುಂದೆ ಬೇಡ.
ಇದು ನೀರು, ಈ ನೀರೇ ಹಾಕ್ಬೇಕು ಸ್ವಲ್ಪ. ಅದು ತೊಳೆದೇ ಫಸ್ಟೆಲ್ಲ ತೊಳೆದದ್ದೇ ಅದು. ತೊಳೆದ ಮೇಲೆ ಇದು ಕಟ್ ನೀರಲ್ವೇ, ಈ ನೀರು ಹಾಕಿದ್ರೆ ಮಾತ್ರ ಅದು ಕಂಪು. ಇದೀಗ ಸ್ವಲ್ಪ ಹೊತ್ತು ಕುದಿಬೇಕು.
ಹ್ಞೂ. ಉಪ್ಪು ಹಾಕುವ.
ಉಪ್ಪು ಉಪ್ಪು ಸ್ವಲ್ಪನೇ ಹಾಕ್ಬೇಕು.
ಒಂದಿಷ್ಟು ಒಂದಿಷ್ಟು
ಹಾಂ, ಬಳಚಿಗೆ. ಹಾಂ, ಬಳಚು ನಮ್ದಿದು. ಹಾಂ, ಚಿಪ್ಪಿಕಲ್ಲಲ್ಲ, ಸಾಕು, ಅದರಲ್ಲೇ ಉಪ್ಪಿರ್ತದೆ.
ನೋಡ್ಕ. ಬಳಚಿನ ಅದು ನೀರಿಗೆ ಉಪ್ಪಿರ್ತದೆ, ಬಳಚಿನ ನೀರಿಗೆ.
ಸಿಂಪಲ್ ಇದು.
ಇದು ಕೆಂಪು ಬಿಳಿ ಎಲ್ಲ ಹಾಕುದಿಲ್ಲ.
ಇದಕ್ಕೆ ಬೆಳ್ಳುಳ್ಳಿ ಒಂದು ಹಾಕ್ಬೋದು ಎಕ್ಸ್ಟ್ರಾ ಅಂದ್ರೆ. ನಾ ಬೆಳ್ಳುಳ್ಳಿ ಹಾಕಲ್ಲ, ಮಮ್ ತಿಂತನಲ್ಲ. ಕೆಂಪಲ್ಲ ಹೇಳಿ.
ಕೆಂಪಾಗದಂದೆ.
ಸಾಕು, ಹಸಿಮೆಣಸು ಹಾಕಾರೆ, ಖಾರ ಹೋಗೋದು ಕಡೆಗೆ.
ಇದಕ್ಕೆ ಇದು ಹಾಕಬೇಕು, ಹುಳಿ ಖಾರ.
ಬೆಂಕಿ ಮಾಡು, ಬೆಂಕಿ ಮಾಡು ಖಾರಕ್ಕೆ, ನಮ್ಮ ಟೈಮ್ ಆಯ್ತು.
5 ಗಂಟೆ ಐತಟ್ಟೆಯ.
ಹ್ಞೂ, ಆದರೂ ಹುಣ್ಮೆ ಅಲ್ಲೇ. ಕೊತ್ತಂಬರಿ ಸೊಪ್ಪು ಹಾಕ್ಬೇಕಾ?
ಆಯ್ತೆ.
ಅಲ್ಲಿ ಮತ್ತೆಂತದೆ?
ಸ್ವಲ್ಪ ನೀರು ಹಾಕ್ಬೇಕಲ್ಲ, ಡ್ರೈ ಆದ್ರೆ ಚಲೋ ಆಗ್ತದೆ.
ಅದು ಒಣ ಸ್ವಲ್ಪ.
ಒಣ ಒಣ ಆಗ್ಬೇಕು, ರೊಟ್ಟಿ ಆಗ್ಬೇಕು ಇದಕ್ಕೆ.
ಅದೇ ಹೇಳ್ದೆ, ಅಕ್ಕಿ ಇದ್ದಿದ್ರೆ ನಾಲ್ಕು ರೊಟ್ಟಿ ಮಾಡ್ಕೋತಿತ್ತು.
ಹೋಗಿ ಉಪ್ಸೆ ಒಂದ್ಸಲ. ಹಾಂ.
ಖಾರ, ಹುಳಿ ಖಾರ ಕರಿತಂದು.
ಹಾಂ, ಆಮೇಲೆ ಸ್ವಲ್ಪ ಸಾವಕಾಸ್ನಾಗೆ. ಸುಕ್ಕ ಸುಕ್ಕ ಸುಕ್ಕ. ಅದು ಮಾಡ್ಕೆ ಖಾಲಿ ಅಂತ ಬೇಡ.
ಓಕೆ.
ಹಾಂ.